ಅಯ್ಯೋ ಕಾಪಾಡಿ.
My name is Busgale.
Blood ತಗೊಳ್ಳೋ. ಅಯ್ಯಪ್ಪ, ಉಂಡ ಉಂಡ ತಿಂಡ ಉಂಡ. ಬೀಗ್ರೂಟದ ಅಷ್ಟು ಹೇಳ್ದ.
Srujan Lokesh ನಿರೂಪಣೆಯ Maja talkies ಕನ್ನಡದ ಜನಪ್ರಿಯ ಕಾರ್ಯಕ್ರಮಗಳಲ್ಲಿ ಒಂದಾಗಿದೆ. ಕನ್ನಡದ ಫೇಮಸ್ ಕಾಮಿಡಿ ಶೋ ಇದಾಗಿದೆ. ಪ್ರತಿ ಎಪಿಸೋಡ್ನಲ್ಲೂ ಹೊಸ ಕಾನ್ಸೆಪ್ಟ್ ಇಟ್ಕೊಂಡು ವೀಕ್ಷಕರಿಗೆ ಮನರಂಜನೆ ನೀಡ್ತಾ ಬಂದಿದ್ದಾರೆ. ಪ್ರತಿ ವೀಕೆಂಡ್ನ ಶನಿವಾರ ಮತ್ತು ಭಾನುವಾರ ಪ್ರಸಾರವಾಗುವ Maja talkies ಶೋನಲ್ಲಿ ಇವತ್ತು ಕೂಡ ಸಖತ್ ಕಾಮಿಡಿ ಎಂಟರ್ಟೈನ್ಮೆಂಟ್ ಇದೆ. ವಿಜಯ್ ಪ್ರಸಾದ್ ಅವರ ಸಿದ್ಲಿಂಗು 2 ಸಿನಿಮಾದ ಟೀಮ್ ಲೂಸ್ ಮಾದ ಯೋಗಿ ಮತ್ತು ಸೋನು ಗೌಡ ಕೂಡ ಮಜಾ ಟಾಕೀಸ್ನ ಶೋಗೆ ಗೆಸ್ಟ್ ಆಗಿ ಬಂದಿದ್ದಾರೆ. ಈ ಶೋನಲ್ಲಿ ಏನ್ ಹಾವಳಿ ಇಟ್ಟಿದ್ದಾರೆ ಕಾಮಿಡಿ ಆರ್ಟಿಸ್ಟ್ಗಳು ಅಂದ್ರೆ ಈ ಕುರಿತಾದ ಸಖತ್ ಮಜಾ ಕೊಡುವ ಮಾಹಿತಿ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀವಿ. ಅದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಅಯ್ಯೋ ಕಾಪಾಡಿ.
ಗೋಲಿ ಆಡೋ ಚಿಲ್ಟುಗಳಿಂದ ಹಿಡಿದು ಗೇಮ್ ಆಡೋ ದೊಡ್ಡರವರೆಗೂ, ಪಟಾಪಟ್ಟಿ ಚಡ್ಡಿ ಹಾಕೋ ಹಳ್ಳಿ ಹೈಕ್ಲಿಂದ ಹಿಡಿದು ಸೂಟು ಬುಟ್ಟು ಹಾಕೋ ಫಾರಿನ್ ಫ್ಯಾಮಿಲಿವರೆಗೂ ಎಲ್ರು ಒಟ್ಟಿಗೆ ಟಿವಿ ಮುಂದೆ ಕುಂತು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿರುವ Maja talkies ಶೋ ಮತ್ತೆ ಲಾಸ್ಟ್ ವೀಕ್ ಇಂದ ಬರ್ತಿದೆ. ಕಲರ್ಸ್ ಕನ್ನಡ ಈ ಹಿಂದೆಯೇ Maja talkies ಮತ್ತೆ ಬರುತ್ತಿರುವ ಸುಳುವನ್ನ ನೀಡಿತು. ಮೊದಲ ಪ್ರೋಮೋ ಬಿಡುಗಡೆ ಆಗ್ತಿದ್ದಂಗೆ ಪ್ರೇಕ್ಷಕರಲ್ಲಿ ಈ ಬಾರಿ ಯಾರೆಲ್ಲ ಇರಲಿದ್ದಾರೆ ಎಂಬ ಕುತೂಹಲ ಕೂಡ ಮೂಡಿತು. ಇದೀಗ ಹೊಸ ಕಲಾವಿದರ ತಂಡ ಈ ಕಾರ್ಯಕ್ರಮಕ್ಕೆ ಸೇರ್ಕೊಂಡಿದ್ದಾರೆ. ಸಖತ್ ಮಜಾ ಕೂಡ ಕೊಡ್ತಿದ್ದಾರೆ.
My name is Busgale.
ಹೌದು, ಈ ಬಾರಿಯ ಮಜಾ ಟಾಕೀಸ್ನಲ್ಲಿ ಟಾಕಿಂಗ್ ಸ್ಟಾರ್ ಸೃಜನ್ ಲೋಕೇಶ್ ಜೊತೆ ಹೊಸ ಕಲಾವಿದರ ದಂಡೇ ಸೇರ್ಕೊಂಡಿದೆ. ಮಜಾ ಭಾರತ ವೇದಿಕೆಯ ಮೇಲೆ ಮಿಂಚಿದ್ದ ಹಲವು ಕಲಾವಿದರು ಈಗ ಮಜಾ ಟಾಕೀಸ್ನಲ್ಲಿ ಮನೆ ಮಂದಿಗೆಲ್ಲ ಮಜಾ ಕೊಡೋದಕ್ಕೆ ಬರ್ತಿದ್ದಾರೆ. ಈ ಬಾರಿಯ ಮಜಾ ಟಾಕೀಸ್ನಲ್ಲಿ ಅಗ್ನಿಸಾಕ್ಷಿ ಸೀರಿಯಲ್ನ ಚಂದ್ರಿಕಾ ಪಾತ್ರಧಾರಿ ಮೂಲಕ ಕಿರುತೆರೆ ವೀಕ್ಷಕರ ಮನಗೆದ್ದಿದ್ದ ಹಾಗೂ ವಿಲನ್ ಪಾತ್ರದ ಮೂಲಕವೇ ಖ್ಯಾತಿ ಗಳಿಸಿದ್ದ ಪ್ರಿಯಾಂಕಾ ಕೂಡ ಇದ್ದಾರೆ. ಉಳಿದಂತೆ ಬಿಗ್ ಬಾಸ್ ಸೀಸನ್ 10ರ ಸ್ಪರ್ಧಿ ತುಕಾಲಿ ಸಂತು ಅವರಿದ್ದಾರೆ, ನಟ ವಿಶ್ವಾಸ್ ಇದ್ದಾರೆ, ವಿನೋದ್ ಗೊಬ್ಬರಗಾಲ ಇದ್ದಾರೆ, ಶಿವು, ಚಂದ್ರಪ್ರಭಾ ಇವರ ಹೆಸರು ಕೇಳಿದ್ರೆ ಯಾರು ತಾನೇ ನಗಾಡೋದಿಲ್ಲ ಹೇಳಿ. ಮುಂತಾದವರು ಸೇರಿದಂತೆ ಮಜಾ ಟಾಕೀಸ್ನ ಟೀಮ್ನಲ್ಲಿ ಮಜಾ ಕೊಡೋದಕ್ಕೆ ಸೇರ್ಕೊಂಡಿದ್ದಾರೆ.
ಒಂದೇ ಪ್ಯಾಡ್ ಏನಕ್ಕೆ?
ಎಡಗಲ್ಲಿಗೆ ರಾಡ್ ಹಾಕ್ಬಿಟ್ಟವ್ರೆ.
ಮಜಾ ಟಾಕೀಸ್ನ ಈ ಬಾರಿಯ ಮತ್ತೊಂದು ವಿಶೇಷತೆ ಏನಂದ್ರೆ ಕನ್ನಡ ಚಿತ್ರರಂಗದ ವಿಕಟ ಕವಿ ಯೋಗರಾಜ್ ಭಟ್ರು ಕೂಡ ಇರುವಂತದ್ದು. ಈ ಹಿಂದಿನ ಸೀಸನ್ ನಲ್ಲಿ ಇಂದ್ರಜಿತ್ ಲಂಕೇಶ್ ಕೂರ್ತಿದ್ದ ಸೀಟ್ ನಲ್ಲಿ ಈಗ ಭಟ್ರು ಕೂರ್ತಿದ್ದಾರೆ. ಸೃಜನ್ ಲೋಕೇಶ್ ಅವರ ಮಜಾ ಟಾಕೀಸ್ಗೆ ಒಳ್ಳೆ TRP rating ಕೂಡ ಇರುವಂತದ್ದು. ಇದೇ ಕಾರಣಕ್ಕೆ ಯಾರ್ಯಾರನ್ನೋ ಸಿಕ್ ಸಿಕ್ಕವರನ್ನ ಆರ್ಟಿಸ್ಟ್ಗಳನ್ನ ತಂದು ಟೀಮ್ಗೆ ತುರುಕಿಲ್ಲ, ಬದಲಾಗಿ ಒಳ್ಳೆಯ ಪ್ರತಿಭಾವಂತ ಹಾಸ್ಯ ಕಲಾವಿದರನ್ನೇ ಟೀಮ್ಗೆ ರೆಡಿ ಮಾಡಿ ಕರ್ಕೊಂಡ್ಬಂದಿದ್ದಾರೆ ಸೃಜನ್ ಲೋಕೇಶ್. ಅಂದ ಹಾಗೆ ಇವತ್ತಿನ ಎಪಿಸೋಡ್ನಲ್ಲಿ ಸಖತ್ ಮಜಾ ಕೊಟ್ಟಿದ್ದಾರೆ ಎಂಟೈರ್ ಟೀಮ್. ಚಂದ್ರಪ್ರಭಾ ಅವರನ್ನ ನೋಡ್ತಿದ್ರೆ ನಗು ತಡೆಯೋದಕ್ಕೆ ಆಗೋದಿಲ್ಲ, ಅಷ್ಟು ಮಜಾ ಕೊಟ್ಟಿದ್ದಾರೆ. ಇನ್ನು ತುಕಾಲಿ ಸಂತು ಕೇಳಲೇಬೇಡಿ, ಎಂಟೈರ್ ಟೀಮೇ ಸಖತ್ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ.
ಬ್ಲಡ್ ತಗೊಳ್ಳೋ.
ಅಯ್ಯಪ್ಪ ಯಾವ.
ಪ್ರೋಮೋದಲ್ಲಿ ತೋರಿಸಿರುವಂತೆ ಮುತ್ತುಮಣಿ ಏನೋ ಮುಖ ನೋಡ್ತಾ ಇದೆಯಾ, ಬ್ಲಡ್ ತಗೊಳ್ಳೋ ಅಂತಿದ್ದಂಗೆ ಚಂದ್ರಪ್ರಭಾ ಆಂಟಿಯ ಬೆರಳನ್ನ ಕಚ್ಚಿ ಬ್ಲಡ್ ತಗೊಳ್ಳುವಂತ ಆ ಸೀನ್ ಸಖತ್ ಕಾಮಿಡಿ ಆಗಿ ಮೂಡ್ಬಂದಿದೆ. ಕ್ರಿಕೆಟ್ ಪ್ಲೇಯರ್ ಬೂಸ್ಗೆಲ್ ಗೆಟಪ್ ನಲ್ಲಿ ಶಿವು ಸಖತ್ ಕಾಮಿಡಿ ಮಾಡಿದ್ದಾರೆ. ಕಾಲಕೇನಾಗಿ ತುಕಾಲಿಸ್ ಅಂತೂ ಸಖತ್ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ. ಎಂದಿನಂತೆ ಕುರಿ ಪ್ರತಾಪ್ ಚೆನ್ನಾಗಿ ನಕ್ಕು ನಗಿಸಿದ್ದಾರೆ. ಒಟ್ಟಾರೆ ಹೊಸ Maja Talkies ಟೀಮ್ ನಲ್ಲಿ ಸಖತ್ ಮಜಾ ಕೊಡೋದಕ್ಕೆ ಅಂತಾನೆ ಎಂಟೈರ್ ಟೀಮ್ ಬಂದಿರುವಂತದ್ದು. ಸ್ನೇಹಿತರೆ, ನಿಮಗೆ ಈ ಹೊಸ Maja Talkies ಟೀಮ್ ನ ನೋಡಿದ್ರೆ ಏನನ್ಸುತ್ತೆ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.